ಮಗಧರ ರಾಜಧಾನಿ ಈ ಗಿರಿವ್ರಜ ಗದ್ದುಗೆಯನ್ನು ಏರಿ ಪ್ರಜಾಪಾಲನೆಯನ್ನು ಮಾಡಲಾರಂಭಿಸಿದ್ದೇನೆ. ಗೃಹಸ್ಥರ ಪುತ್ರನಿಗೆ ಏವಾಗಲಿ ಈ ಘೋಷಣೆ ಎಲ್ಲ ಕಡೆಗಳಿಂದಲೂ ಕೇಳಿಬರುತ್ತಿದೆ. ಸಮಗ್ರ ಭರತ ಭೂಮಿಯಲ್ಲಿ ಜರಾಸಂಧನ ಆಳ್ವಿಕೆ ಇರಬೇಕು ಎಂಬುದು ನನ್ನ ಉದ್ದೇಶ. ಅದಕ್ಕಾಗಿ ಸಂಪದ್ಭರಿತವಾದ ಈ ಗಿರಿವ್ರಜದಲ್ಲಿ ನಾನಾ ರೀತಿಯ ಹೊಸ ಹೊಸ ಕಾರ್ಯಗಳನ್ನು ಏರ್ಪಡಿಸಲಾಗಿದೆ. ನನ್ನ ಆತ್ಮೀಯರು ಕಡುಶಾಧಿಪನ ಕುಮಾರರು, ಹಂಸಡಿಬಿಕರು, ಶಿವಾನುಗ್ರಹ ಸಂಪನ್ನರು, ಸಮರ್ಥರು.
ಅದೆಲ್ಲ ಎರಡಲ್ಲ.
ಕಣ್ಣೆತ್ತಿಕೊಳ್ತಾ ಇದ್ದಾನೆ. ಅನಿರೀಕ್ಷಿತವಾಗಿ ಅಯಾಚಿತವಾಗಿ ಹಂಸ ಟಿಬಿಕರು ಧ್ವನಿ ಹಾಕಿ ಬರಬೇಕೆಂಬ ದೀರ್ಘ ಧ್ವನಿ ಕೇಳಿಸಿತು. ಓಡಾಡಿಕೊಂಡು ಬಂದಿದ್ದೇವೆ, ಅನುಮಾನ ಬೇಕಾಗಿಲ್ಲ.
ನಿಮ್ಮ ಎಡಬಲದ ಭುಜಗಳ ಹಾಗೆ ನಾವಿದ್ದೇವೆ ಹಂಸದೇವಿಕರು. ನಿಮ್ಮ ಬೆಂಬಲ ಬಿದ್ದಲ್ಲಿ ರಕ್ತ, ನಿಮ್ಮ ರಕ್ತ ಬಿದ್ದಲ್ಲಿ ಪ್ರಾಣ ಕೊಡೋದಕ್ಕೆ ಹಿಂದೆ ಮುಂದೆ ಆಲೋಚನೆ ಮಾಡುದಿಲ್ಲ. ಯಾಕೆ ಕಳಿಸಿದ್ರು?
ಬಲಾಢ್ಯರಾದ ನೀವಿಬ್ಬರು ನಮಗೆ ಸಹಾಯಕರು. ನಮ್ಮ ಭುಜಗಳಂತೆ ಕಾರ್ಯವ ಸರ್ವ ನಿಮ್ಮನ್ನು ಕಂಡೇ ಸಂತೋಷಿಸುತ್ತೇನೆ. ಹಂಸಡಿವಿಕರೇ, ನಮ್ಮ ಇಚ್ಛೆ ಏನಿದೆಯೋ ಅದನ್ನು ಪೂರೈಸುವುದಕ್ಕಾಗಿ ಸತತ ಸಾಧನೆಯನ್ನು ಮಾಡಿದ್ದೇವೆ. ದಿಗ್ವಿಜಯವನ್ನು ನಡೆಸಬೇಕು, ಇದು ನನ್ನ ಉದ್ದೇಶ. ಅದಕ್ಕಾಗಿಯೇ ನಿಮ್ಮನ್ನು ಕರೆದಿದ್ದೇನೆ. ನಮ್ಮ ಸಮರ್ಥವಾದ ಸೈನ್ಯ ಮುಂದುವರಿಯುತ್ತಿರುವಾಗ ಅದನ್ನು ತಡೆಯಬಲ್ಲ ಭಟರಿಲ್ಲ. ಆದರೆ ಪೂಜ್ಯರಾದಂತಹ ಚಂಡಕೌಶಿಕರ ಪೂರ್ಣಾನುಗ್ರಹಕ್ಕೆ ಭಾಗಿಯಾಗಿರುವ ನಾನು ದಿವ್ಯವಾದಂತಹ ಗದಾದಂಡವನ್ನು ಪಡೆದಿದ್ದೇನೆ. ಈ ಸರ್ವ ಘಾತಿಯನ್ನು ಎಷ್ಟು ಬಾರಿ ಬೀಸಿ ದೂರಕ್ಕೆ ಎಸೆಯುವೆನು ಅಷ್ಟರವರೆಗೆ ನಮಗೆ ಜಯ ಸಿದ್ಧವಾಗದು. ಆದುದರಿಂದ ಚೈತ್ರ ಯಾತ್ರೆಗೆ ಹೊರಡಲಿರುವ ನಾನೀ ಗದೆಯನ್ನು ಬೀಸಿ ದೂರಕ್ಕೆ.
ಅಲ್ಲಿಯವರೆಗೆ ನಮ್ಮ ದಿಗ್ವಿಜಯ ನಿರಾತಂಕವಾಗಿ ನಡೆಯುತ್ತದೆ. ಯುದ್ಧಕ್ಕೆ ಹೊರಡುವ ಮುನ್ನ ರುದ್ರಾನುಗ್ರಹದಿಂದ ಲಭಿಸಿದ ಆ ಭೇರಿಗಳನ್ನು ಹಾರಿಸಿ ಆಮೇಲೆ ಮುಂದುವರಿಯೋಣ.
ಈಗ ಇಲ್ಲಿ,
ಇಲ್ಲಿ ನೋಡಿ, ಮೀಸೆ ಮೀಸೆ ಅದು ಕೊಯ್ಯುವುದಿಲ್ಲ.
ಈಗ ಇಲ್ಲಿ, ಎಂತದು?
ಕಿರೀಟ ಕಟ್ಟುದು
ಅಗ ಅಲ್ಲಿ
ಆಯ್ತಾ? ಹೋಗ್ಲಿ.
ಪ್ರಸಾದಕ್ಕಾಯ್ತಾ?
ಬೇಕಾ
ಹಂಸಡಿಬಿಕರೆ, ನನಗೆ ಇಂತಹದ್ದನ್ನು ನೋಡಿದರೆ ಆಗೋದಿಲ್ಲ.
ಓ
ಇವ
ಹೃದಯಾಘಾತದಿಂದ ಚಟಪಡಿಸುತ್ತಿದ್ದಾನೆ, ಎದೆಗೆ ಬಡ್ಕೊಳ್ತಾನೆ, ತಲೆಗೆ ಬಡ್ಕೊಳ್ತಾನೆ.
ಪ್ರಭು,
ಹೌದೌದು,
ಇವನಿಗೆ ಕಡ್ಗಿಡುವುದಕ್ಕೆ ಯಾರು?
ಈಗ ಸರಿಯಾದನು ನೋಡು.
ಸರಿ ಆಯ್ತಾ? ಇದು ಶುಕ್ರವಾರದ, ಮಂಗಳವಾರದ, ಆದಿತ್ಯವಾರದ ದರ್ಶನ.
ಎಂತದು? ಯಾವುದು? ಏನು ನಾನು ದರ್ಶನದ ಪಾತ್ರೆಯಾಗಿ ಆವೇಶ, ಸಿಟ್ಟು ನಿಮ್ಮ ಬರ್ತದೆ.
ಮತ್ತೆಂತದ ನಿನಗೆ ಅವತಾರ? ಈ ವೇಷ ಸಿಟ್ಟು
ಪಾತ್ರಿಯಾದರೆ ಈಗಲೇ ನುಡಿಗಟ್ಟು ಆರಂಭವಾಗ್ತಿತ್ತು.
ಹಾ, ಆಗಬೇಕಿತ್ತು.
ಇವ ಅವನ ಮಗ ಇರ್ಬೇಕು,
ಹೌದಾ? ನಿನ್ನ ಅಪ್ಪ ದರ್ಶನ ಮಾಡ್ತಾನೆ.
ಆ ಅಭ್ಯಾಸ ಆಗಿರ್ಲಿಲ್ಲ
ನನ್ನ ಅಪ್ಪವಾದ ಮೇಲೆ ನಾನು ತಯಾರಾಗಬಹುದು ಅಂತ.
ಹೌದಾ ಅಂತ. ಈಗ ನಿನಗೆ ಸಿಟ್ಟು ಬಂದಿದೆ, ಏನು ಮಾಡ್ತೀನಿ ನೀನು?
ತಯಾರಾಗ್ತಾ ಇದ್ದಾನೆ.
ಕೈ ಕಡಿತೇನೆ.
ಒಮ್ಮೆ ಕಡಿ
ಈಗ
ಕಡಿ, ಹೇಗೆ ಕಡೀತಿ?
ನಿನ್ನದೆಲ್ಲ ಹೇಳಿದ್ದವ.
ಅಲ್ಲ, ನನ್ನದು ಹೇಗೆ ಕಡೀತಾನೆ ತಿನ್ನುದವ.
ಪಾತ್ರಿಗಳಿಲ್ಲ, ಅವರವರೇ ಬಡ್ಕೊಳ್ಳುವುದು, ಬೇರೆ ಯಾರಿಗೂ ಹೊಡೆಯುವುದಿಲ್ಲ.
ಇದರಲ್ಲಿ ಹೇಗ ಕಡಿಯುವುದು?
ಇದು ಯಾವಾಗ ತಿರುಗಿದ್ದು?
ಗೊತ್ತಾಗ್ಲಿಲ್ವಾ?
ನಿನಗೆ ಅದು ಗೊತ್ತಾಗ್ಲಿಲ್ವಾ?
ನನಗೆ ತಿರುಗಿದ್ದು ಗೊತ್ತಾಗಲಿಲ್ಲ. ಅದು ಸಿಟ್ಟು ಬಂದ್ರೆ ಹಾಗೆ, ಸಿಟ್ಟು ಬಂದ್ರೆ ಎಲ್ಲಿ ಹಿಡಿಯುವುದು ಅಂತ ನನಗೆ ಗೊತ್ತಾಗುದಿಲ್ಲ.
ಬಹಳ ಕಷ್ಟ, ಅಪಾಯ.
ತಡೆದು ನಿಲ್ಲಿಸುವುದಕ್ಕೆ ಕಾರಣ ಇದೆ.
ನಿನಗೆ ಸಿಟ್ಟು ಬಂದದ್ದು ಯಾಕೆ?
ದ್ವಾರದಲ್ಲಿ ಇರುವಾಗ ಹೇಳದೆ ಕೇಳದೆ ಒಳಪ್ರವೇಶ ಮಾಡುವುದಕ್ಕೆ ಮನ ಮಾಡ್ತಾ ಇದ್ದೀರಲ್ಲ, ಅದಕ್ಕಾಗಿ ತಡೆದು ನಿಲ್ಲಿಸಿದ್ದೇನೆ.
ಹಾ
ಯಾರು ನೀವು? ಎಲ್ಲಿಂದ ಬಂದರು? ಯಾಕೆ ಬಂದರು? ಏನು ಉದ್ದೇಶ ಹೇಳಿ.
ನೋಡು, ಮುಂದೆಲ್ಲ ನೋಡು.
ಮುಂದೆ ಸೇನೆ ಅದೇ ನಿಮ್ಮವರೇ.
ಹಾ, ಎಲ್ಲ ನಮ್ಮವರೇ.
ನೀವು ಎಲ್ಲಿಂದ ಬಂದದ್ದು?
ಗಿರಿವ್ರಜ ಪಟ್ಟಣ ಕೇಳ್ತೀಯ, ಅಲ್ಲಿ ಅಧಿಕಾರಿಗಳು ಜರಾಸಂಧ ಇವರೇ.
ಆ ಗಿರಿವರದ ಪಟ್ಟಣ ಬಗ್ಗೆ ಗೊತ್ತಿದೆ.
ಹಾ, ಯಾರಿಗೆ
ಅಪಾಯ ಅಪಾಯ! ಇದು ಇಲ್ಲಿಗೆ ಬಂದು ಏನು ರೋಗ ಹಿಡಿಸುವಂತ ಜ್ವರ ಬಂದವರು ಇಲ್ಲಿಗೆ ಬಂದದ್ದು ಯಾಕೆ?
ಯಾವುದರ
ಹಾಗೆ ಮಾತಾಡ
ಜ್ವರ ಬಂದಂತ ಹೇಳಿದ್ರು.
ನಿನಗೆ ಕಿವಿ ಸರಿ ಇಲ್ವಾ? ಜ್ವರ ಬಂದವರು ಅಂತ ಹೇಳಿದ್ದ
ಇವನ ಕಿವಿಗೆ ಗಾಡಿ ಎಣ್ಣೆ ಬಿಡಬೇಕು.
ಆದೀತ, ಅದರಲ್ಲಿ ಸರಿ ಆದೀತ.
ಮತ್ತೆ ನೀವೆಂತ ಹೇಳಿ ಜ್ವರ ಜರಾಸಂಧ.
ಜರಾಸಂಧ, ಹಾ, ಅಥವಾ ಮಾಗಧ.
ಒಳ್ಳೆ ನಮಸ್ಕಾರ. ನೀವು
ಮಂತ್ರಿ ಸೇನಾಪತಿಗಳು.
ನಿಮ್ಮ ಹೆಸರು ಎಷ್ಟಂಶ?
ಹಂಸ. ನಿನಗೆ ಎಷ್ಟು ಬೇಕಾದೀತು?
ಅದು ನಿಮ್ಮ ನೀವು ಹೆಸರು ಎಷ್ಟಂಶ?
ಹಂಸ.
ಹಂಸ.
ಹಾ,
ತಾವು
ಇರ್ಬೇಕು. ನಿನಗೆ ಒಂದು ವಕ್ರಿ ಅಲ್ಲಿ ಇರ್ಬೇಕು ಬಂದು.
ಆ ರೀತಿ ಬಿದ್ದಿತ್ತು.
ನಿಮ್ಮ ಹೆಸರು
ನಾವಲ್ಲಿ ಇರುದಿಲ್ಲ ಲೆಕ್ಕ ಮಾಡಿದ್ದೇನೆ ಈಗ.
ಹಾ,
ದಿಬಿಕ
ದೀಪಿಕಾ.
ಹಂಸಡಿಬಿಕರು ನಾವು.
ದೀಪಿಕಾ.
ಆ ರೀತಿ ಬಿದ್ದಿತ್ತು ಏಟು ನೀನು ಹೇಳಿದ ರೀತಿಯಲ್ಲಿ.
ಯಾವುದು ದೀಪಿಕಾ?
ಅದೇ ಅದು ಹೆಸರು ಡಿಬಿಕಾ ಅಂತ.
ಮತ್ತೆ ಹೆಸರು ದೀಪಿಕಾ.
ಹಾ, ಒಂದೇ ದಿಗ್ವಿಜಯ.
ಬಂದ ಉದ್ದೇಶ ಯಾವುದು? ಅದು ಇಲ್ಲಿ ಸಿಗ್ಲಿಕ್ಕಿಲ್ಲ, ಅದು ತೋಟಕ್ಕೆ ಹೋದ್ರೆ ಸಿಗ್ಬಹುದು.
ಯಾವುದು ಎಂತದು?
ದೇಗುಜ್ಜಿ ಅಲ್ವಾ?
ನಿನ್ನ ಕರ್ಮ ದಂಡಯಾತ್ರೆ.
ದೇಗುಜ್ಜಿ ಅಲ್ವಾ?
ಹಾ,
ಒಂದೇ ಯಾತ್ರೆ. ಅದೆಂತ ನಾನು ವ್ಯಾಪಾರ ಮತ್ತೆ ಮತ್ತೆ ತಟ್ಟೆ ಅದೆಂತದ್ದು?
ಇಲ್ಲಿ ವ್ಯಾಪಾರ ಮಾಡ್ತೀಯ ನೀನು? ಚೈತ್ರ ಯಾತ್ರೆ. ದಿಗ್ವಿಜಯ ಅಂದ್ರೆ ಕಪ್ಪ ಕಾಣಿಕೆ ಸಂಗ್ರಹ.
ಹಾ,
ನಿನ್ನ ಅಪ್ಪ ಇದ್ದಾನ ಒಳಗೆ, ಏನವನ ಹೆಸರು?
ಹೌದು, ವೀರಸೇನ.
ಅವನಲ್ಲಿ ಹೋಗಿ ಹೇಳು, ಗಿರಿವ್ರಜ ಪಟ್ಟಣ ಅಧಿಕಾರಿ ಜರಾಸಂಧ ಭೂಪತಿಗಳು ಬಂದಿದ್ದಾರೆ, ನೀವಾಗಿ ಹೋಗಿ ಕಾಲು ಹಿಡಿದು ಮಣಿದು ಕಪ್ಪ ಕಾಣಿಕೆ ಇದ್ರೆ ಒಳ್ಳೆಯದು.
ಏನು?
ಅದಲ್ಲ ಅಂತ ಆದ್ರೆ
ಓಡಿಸುವುದು ಎಲ್ಲಿಗೆ? ನನ್ನ ಕೈಯಲ್ಲಿರುವುದು ಉಪ್ಪಿನಕಾಯಿ ಸೌಟಲ್ಲ.
ಅದೆಂತದು?
ನಿಮ್ಮಂತವರು ಬಂದ್ರೆ ತಲೆ ಕಡಿಯುವುದಕ್ಕೆ ಹಿಡ್ಕೊಂಡದ್ದು.
ಅಮ್ಮ ಕೇಳು.
ಓ ಮತ್ತೆ ನಮ್ಮಲ್ಲಿ ಅದೇ.
ಅದ್ಯಾವುದು ಉಪ್ಪಿನಕಾಯಿ ಅಲ್ಲ, ಸೌಟಲ್ಲ. ನಾನು ಒಬ್ಬರನ್ನು ಬಿಡುವುದಿಲ್ಲ, ಬಡಿತೇನೆ, ಕಡಿತೇನೆ.
ಹೌದಾ?
ನೀನ ನಮ್ಮ ಬಾಯ್.
ಅವ ಹೋಗಿದ್ದ ಅಷ್ಟೇ.